Hi friends, welcome back, welcome to my YouTube channel Asha kannadathi vlogs. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ, ಬೆಳಗ್ಗೆನೇ ಲಾಗ್ ಶುರು ಮಾಡಿದ್ದೀನಿ. ಋತುಂಗೇನೆ ಯೂಶ್ವಲಿ ಟಿಫನ್ ರೆಡಿ ಮಾಡಬೇಕು. ಸೊ ಅದಕ್ಕಾಗಿ ಅದಕ್ಕೋಸ್ಕರ ಇವತ್ತು ರೈಸ್ ಬಾತ್ ಮಾಡೋಣ ಅಂತ ಸ್ವಲ್ಪ ಸೋಯಾಬೀನ್ಸ್ ಇತ್ತು, ಹಾಗೆ ವೆಜಿಟೇಬಲ್ಸ್ ಕೂಡ ಇತ್ತು, ತರಕಾರಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಎಲ್ಲ ಒಂದೊಂದಿತ್ತು. ಸೊ ಹಾಗಾಗಿ ಇರೋದ್ರಲ್ಲೇ ಮಾಡೋಣ ಅಂತ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಎತ್ತಿಟ್ಕೊತಾ ಇದ್ದೀನಿ. ಕ್ವಿಕ್ಕಾಗಿ ಮಾಡಬೇಕು, ಲೇಟಾಗಿ ಮಾಡೋಗೆ ಇಲ್ಲ, ಯೋಚನೆ ಮಾಡೋಷ್ಟು ಸಮಯನೇ ಇರೋಲ್ಲ ಬೆಳಗಿನ ಟೈಮು. ಸೊ ಏಕೆಂದರೆ ಸೆವೆನ್ ಸೆವೆನ್ ತರ್ಟಿಗೆಲ್ಲ ಅವ್ರಿಗೆ ಲಂಚ್ ಪ್ಯಾಕ್ ಮಾಡ್ತಾ ಇರಬೇಕು. ಸೊ ಹಾಗಾಗಿ ಗೈಸ್ನ ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟಾಗೋಯಿತು. ಋತು ಕೂಡ ಇನ್ನೂ ಎದ್ದೇ ಇಲ್ಲ. ಅವನ್ನ ಈಗ ಟಿಫನ್ಗೆ ಇಟ್ಟು ಅವನ್ನ ಎಬ್ಬಿಸ್ತೀನಿ. ಸ್ವಲ್ಪ ಲೇಟಾಗೆ ಎಬ್ಬಿಸ್ಬಿಡ್ತೀನಿ. ನೈಟು ತುಂಬ ಲೇಟಾಗಿ ಮಲಗಿರ್ತಾನೆ. ಸೊ ಹಾಗಾಗಿ ಈಗ ಎಲ್ಲ ತಯಾರಿ ಆಗಿದೆ. ಸೋಯಾಬೀನ್ಸು ಸೋಯಾಬೀನ್ಸ್ನ ನಾನು ಆದಷ್ಟು ಸ್ವಲ್ಪ ಬಿಸಿನೀರಿಗೆ ಹಾಕಿರ್ತೀನಿ, ಸ್ವಲ್ಪ ಮೆತ್ತಗಾಗಲಿ ಅಂತ. ಅಂದರೆ ತಕ್ಷಣವೇ ಮಾಡೋದಲ್ವ, ಹಾಗಾಗಿ. ಸೊ ಇನ್ನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಾಗೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ತಯಾರಿ ಮಾಡ್ಕೊಂಡ್ರೆ ಪಲಾವ್ ಮಾಡೋದು ತುಂಬ ಈಸಿ ಆಗುತ್ತೆ. ಬಟ್ ಇದು ಪ್ರೋಸೆಸ್ಸೇ ತುಂಬ ಟೈಮ್ ಹಿಡಿಯೋದು, ತರಕಾರಿ ಹೆಚ್ಕೊಳೋದು, ಮಸಾಲೆ, ಹಾಗಾಗಿ. ಸೊ ಈಗ ಅವನಿಗೆ ಟಿಫನ್ ಮಾಡಿ ಅವನು ಕೂಡ ಎಬ್ಬರಿಸ್ತೀನಿ. ಹಾಗೆ ಎಬ್ಬರಿಸಾಯಿತು. ಅವನಿಗೆ ಟಿಫನ್ ಸ್ನಾನ ಆಗಿ ಟಿಫನ್ ಮಾಡಿಸಿ ಈಗ ಅವನು ಶೂ ಎಲ್ಲ ಹಾಕ್ಕೊತಾ ಇದ್ದಾನೆ. ಸೊ ಕೆಲವೊಂದು ಕೆಲಸ ಅವನೇ ಮಾಡ್ಕೊತಾನೆ, ಕೆಲವೊಂದು ನೀಟಾಗಿ ಮಾಡಿರಲ್ಲ ಅಂತ ಡ್ರೆಸ್ಸಸ್ ಎಲ್ಲ ನಾನು ಹಾಕ್ತೀನಿ, ಬಟ್ ಶೂಸ್ ಎಲ್ಲ ಅವನೇ ಹಾಕ್ಕೊಳೋದೆಲ್ಲ ರೆಡಿ ಆಗ್ತಾನೆ. ಈಗ ಅವನ್ನ ಕಳಿಸಿದ ನಂತರ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ, ಇವತ್ತು ಫ್ರೈಡೇ ಶುಕ್ರವಾರ ಮನೇಲಿ ಪೂಜೆ ಮಾಡಬೇಕು. ಸೊ ಹಾಗಾಗಿ ವಾಶ್ ಮಾಡಿ ಒಣಗಿಸಿರೋ ಅಂಥ ಬಟ್ಟೆಗಳಿತ್ತು. ಸೊ ಈಗ ಅದನ್ನೆಲ್ಲ ಎತ್ತಿಟ್ಟು, ಹಾಗೆ ಮನೆ ಅವನು ಹೋದ ಹಿಂದ್ಗಡೆನೇ ನೆಲ ಎಲ್ಲ ಒರೆಸ್ಬಾರ್ದು. ಯಾರಾದರೂ ಹೇಳ್ತಾರೆ ಮನೇಲಿ, ಯಾರಾದರೂ ಮನೆಯಿಂದ ಹೊರಗಡೆ ಹೋದರೆ ತಕ್ಷಣ ನೆಲ ಒರೆಸೋದೆಲ್ಲ ಮಾಡಬಾರ್ದು ಅಂತ. ಸೊ ಹಾಗೆ ಹಾಗಾಗಿ ನಾನು ಅವ್ನು ಕಳಿಸಿದ ಹಿಂದ್ಗಡೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಆಮೇಲೆ ನಾನು ಮನೆ ಕ್ಲೀನ್ ಮಾಡೋದಕ್ಕಿಂತ ಬಂದಿರೋದು. ಸೊ ಇವತ್ತು ಫ್ರೈಡೇ ಸ್ವಲ್ಪ ಡೀಪ್ ಕ್ಲೀನಿಂಗ್ ಇರುತ್ತೆ, ಅಂದರೆ ವಾರ ಅಲ್ವಾ. ಸೊ ಅಲ್ಲಲ್ಲಿ ಸ್ವಲ್ಪ ಎಲ್ಲ ನೀಟಾಗಿ ಟಿ ಬಿ ನೆಟ್ ಆಗಿರ್ಬೋದು, ವಾಟರ್ಸ್ ಆಗಿರ್ಬೋದು ಎಲ್ಲ ಕ್ಲೀನ್ ಮಾಡ್ಕೊತಿರ್ತೀನಿ ನಾನು ಅವಾಗವಾಗ. ಸೊ ಇವಾಗ ಕಸ ಎಲ್ಲ ಹೊಡೆದಿದ್ದಾಯಿತು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ದೇವ್ರದ್ದು. ಸೊ ರೈಸ್ ಬಾತು ಟಿಫನ್ ಹಾರೋದ್ರೆ ಚೆನ್ನಾಗಿರಲ್ಲ ಅಂತ ನಾನು ನಮ್ಮನೆಯವರು ಟಿಫನ್ ಮಾಡ್ತಾಯಿದ್ದೀವಿ. ಸೊ ಆಲ್ರೆಡಿ ಒಂಬತ್ತು ಒಂಬತ್ತು ಒಂಬತ್ತುವರೆನೋ ಒಂಬತ್ತು ಮುಕ್ಕಾಲು ಆಗೋಗಿದೆ. ಹಾಗೆ ಹೊಲ್ದತ್ರ ಸ್ವಲ್ಪ ಕೆಲಸ ಇತ್ತು. ಕೆಲಸಕ್ಕೂ ಅಂದರೆ ತೋಟಕ್ಕೆ ಹೋಗೋದು ಇದೆ. ಸೊ ಹಾಗಾಗಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಟಿಫನ್ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಕೂಡ ಟಿಫನ್ ಮಾಡ್ತಾಯಿದ್ದಾರೆ. ಸೊ ಟಿಫನ್ ಮಾಡಿದ ಹಿಂಗಡೆ ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು. ಸೊ ಅಷ್ಟರೊಳಗಡೆ ನೆಲ ಒರೆಸ್ಬಿಟ್ಟು ಹೋದರೆ ಬಂದು ಪೂಜೆ ಮಾಡೋದಕ್ಕೆಲ್ಲ ಸರಿಯಾಗುತ್ತೆ ಅಂತ ನಮ್ಮನೆಯವರು ತೋಟಕ್ಕೆ ಬಿಡ್ತೀನಿ ಅಂತೇಳಿ ಅಂದರು ಬೈಕಲ್ಲೇ. ಸೊ ಹಾಗಾಗಿ ನೆಲ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ತೋಟಕ್ಕೆ ಬಂದೆ, ನಮ್ಮನೆಯವ್ರು ಬಿಟ್ಬಿಟ್ಟು ಹೋದರು. ತೋಟದಲ್ಲಿ ಏನೂ ಕೆಲಸ ಇಲ್ಲ, ಅಂದರೆ ನೀರು ಬಿಟ್ಟಿದ್ದೀವಿ ತೋಟಕ್ಕೆ. ಪೂರ್ತಿ ಒಂದು ಕಡೆಯಿಂದ ಡ್ರಿಪ್ ಬಳ್ಳಿ ತೆಗೆದು ನೀರು ಬಿಟ್ಟಿದ್ದೀವಿ. ನೀರು ಏನು ತೆಗ್ದುಬಿಟ್ಟಿದ್ದೀವಿ ಅಂತಂದರೆ, ತೋಟಕ್ಕೆ ತಡ್ನಿ ಮತ್ತು ಹುಳ್ಳಿಕಾಳು ಚೆಲ್ಲಿದ್ದೀವಿ, ಗೊಬ್ಬರ ಆಗುತ್ತೆ ಅಂತ. ನಾವು ತಡ್ನಿ ಮತ್ತು ಹುಳ್ಳಿಕಾಳನ್ನ ಯಾವಾಗಲೂ ಅಷ್ಟೇ ಚೆಲ್ಲಿಬಿಟ್ಟು ಅದನ್ನು ಸೊಪ್ಪಾದಮೇಲೆ ರೋಟ್ರಿ ಹೊಡೆಸ್ತೀವಿ. ಆ ತೋಟಕ್ಕೆ ಗೊಬ್ಬರ ಆಗುತ್ತೆ, ಚೆನ್ನಾಗಿರುತ್ತೆ ತೋಟ ಅಂತ. ಸೊ ವರ್ಷ ವರ್ಷ ಬರೀ ಹುಳ್ಳಿ ಮಾತ್ರ ಹಾಕ್ತಿದ್ವಿ. ಈ ವರ್ಷ ತಡ್ನಿ ಕೂಡ ಹಾಕ್ತಾಯಿದ್ವಿ. ಸೊಪ್ಪು ಜಾಸ್ತಿ ಆಗುತ್ತಲ್ಲ, ಸೊ ಹಾಗಾಗಿ ತುಂಬ ಬಿಸಿಲಿತ್ತು. ನಾವು ಇದೆಲ್ಲ ಹುಳ್ಳಿ ಮತ್ತು ತಡ್ನಿ ಚೆಲ್ಲಿ ಸುಮಾರು ಒಂದು ವಾರ ಹತ್ತು ದಿವಸನೇ ಆಗೋಯಿತು. ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ನಾವು ನೀರೇ ಹಾಕಿರಲಿಲ್ಲ. ಸೊ ಇವಾಗ ಯಾಕೋ ಮಳೆ ಬರೋ ಥರ ಕಾಣ್ತಿಲ್ಲ, ತುಂಬ ಬಿಸಿಲಿದೆ. ಸೊ ಹಾಗಾಗಿ ಈಗ ಒಂದು ಕಡೆಯಿಂದ ನೀರನ್ನ ಪೈಪಲ್ಲೇ ಇಟ್ಟಿದ್ವಿ. ರೈತರ ಜೀವನ ನೋಡೋಕ್ಕೆ ಎಷ್ಟೊಂದು ಈಸಿ ಥರ ಕಾಣಿಸುತ್ತೆ, ನಾವು ಆ ಥರ ತಿಳ್ಕೊಳಂಗಿಲ್ಲ. ರೈತರಿಗಿರೋಷ್ಟು ಕಷ್ಟ ಸೀರಿಯಸ್ಲಿ ಯಾರಿಗೂ ಇಲ್ಲ. ಮಳೆ ಏನಾದ್ರು ಬರಲಿಲ್ಲ ಅಂತಂದರೆ ಈಗ ವಾರಾನ್ಗಟ್ಟಲೆ ಕಷ್ಟಪಟ್ಟು ನಾವು ನೀರು ಬಿಡಬೇಕು ಇಲ್ಲಿ ಒಂದು ಕಡೆಯಿಂದ. ಎಸ್ ನೋಡಿ, ಎಲ್ಲರೂ ತೋಟಕ್ಕೆ ಈ ಥರ ನೀರು ಹೊಡಿತಾ ಇದ್ದಾರೆ. ನೋಡಿ, ಹುಳ್ಳಿ ಮತ್ತು ತಡ್ನಿ ಎರಡೂ ಕೂಡ ಹುಟ್ಟಿದೆ. ನಾವು ಏನಾದ್ರು ಒಂದು ವಾರ ಲೇಟ್ ಮಾಡಿದ್ರೂ ಇದು ಇಷ್ಟು ಹುಟ್ತಿರ್ಲಿಲ್ಲ. ಈಗ ಕಷ್ಟ ಆದರೂ ಪರವಾಗಿಲ್ಲ ಅಂತ ನೀರು ಒಂದು ಕಡೆಯಿಂದ ಪೈಪ್ ಹಾಕಿ ಬಿಟ್ಟಿದ್ದೀವಿ. ಈಗ ಇದು ಚೆನ್ನಾಗಿ ಬೆಳೆದು ಸ್ವಲ್ಪ ಸೊಪ್ಪಾದಮೇಲೆ ಆಮೇಲೆ ಇದನ್ನು ರೋಟ್ರಿ ಹೊಡೆಸ್ತೀವಿ. ಕಾಯಿ ಆಗೋವರೆಗೂ ಬಿಡಲ್ಲ, ಸೊಪ್ಪು ನಮಗೆ ಬೇಕಾಗಿರೋದು ಮೇನು. ತೋಟಕ್ಕೆ ಗೊಬ್ಬರ ಆಗುತ್ತೆ ಅಂತ, ತೋಟ ಚೆನ್ನಾಗಾಗುತ್ತೆ ಅಂತ ಅಷ್ಟೇ, ತಂಪಾಗಿರುತ್ತೆ ತೋಟ ಅಂತ. ಸೊ ಗೆಸ್ ನೋಡ್ತಿದ್ರಲ್ಲ, ಇದನ್ನು ಇಷ್ಟನ್ನು ಒಂದು ಎಕರೆಗೆ ಕಡಿಮೆ ಅಂದರೂ ಒಂದು ವಾರದಿಂದ ನೀರು ಬಿಡ್ತಿರೋದು. ಯಾಕಂದರೆ ಚೆನ್ನಾಗಿ ನೀರು ಕುಡಿತಾ ಇದೆ ತೋಟ. ಸುಮಾರು ದಿವಸದಿಂದ ಮಳೆ ಇಲ್ಲ ನಮಗೆ. ಇಲ್ಲಿ ಕೆಲವೊಂದು ಕಡೆ ಮಳೆ ಹೋದರೂ ಸಾಕು ಅಂತಿದ್ದಾರೆ, ನಮಗೆ ಮಳೆ ಬೇಕು, ಮಳೆನೇ ಇಲ್ಲ. ಸೊ ಹಾಗಾಗಿ ಪೈಪಲ್ಲಿ ಇಡೋದ್ರಿಂದ ಚೆನ್ನಾಗಿ ನೀರು ಕುಡಿತಾ ಇದೆ. ನೀರೆಲ್ಲ ಬಿಟ್ಟಾಯಿತು. ಅಷ್ಟರೊಳಗಡೆ ನಮ್ಮ ಮನೆಯವ್ರು ಕೂಡ ಬಂದರು. ನನ್ನ ಮನೆ ಹತ್ರ ಬಿಟ್ಬಿಟ್ಟು ಅವರು ತೋಟಕ್ಕೆ ಹೋದರು. ಸ್ವಲ್ಪ ಇತ್ತು ಇನ್ನು ಇನ್ನು ಅದನ್ನು ಅವರು ಕ್ಲಿಯರ್ ಮಾಡಿ ನೀರೆಲ್ಲ ಬಿಟ್ಬಿಟ್ಟು ಬರ್ತಾರೆ. ಸೊ ನಾನು ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಹಾಗೆ ಬಂದು ಫ್ರೆಶ್ ಅಪ್ ಆಗಿ ಈಗ ಪೂಜೆ ಮಾಡೋಣ ಅಂತ. ನಮಗೆ ತೋಟದ ಹತ್ರದಿಂದ ಬಂದರೂ ಎಷ್ಟು ಹಣ ಅಷ್ಟು ಪುರ್ಸೊತ್ತಿರಲ್ಲ. ಯಾಕಂದರೆ ಅಲ್ಲಿಂದ ಬಂದ್ರೂ ಅಡುಗೆ ಇನ್ನೂ ಏನೇನೋ ಕೆಲಸಗಳು ಇದ್ದೇ ಇರುತ್ತೆ. ಸೊ ಈಗ ಪೂಜೆ ಮಾಡಿದ ನಂತರ ನಾನು ಅಡುಗೆ ಬೇರೆ ಮಾಡಬೇಕು, ನಮ್ಮ ಮನೆಯವ್ರು ಬೇರೆ ಇದ್ದಾರೆ. ಸೊ ನಮ್ಮ ಮನೆಯವ್ರು ಇಲ್ಲ ಅಂದರೆ ನಾನು ಇರೋದನ್ನೇ ತಿನ್ಕೊಂಡು ಮ್ಯಾಚ್ ಮಾಡಿಬಿಡ್ತೀನಿ. ಸೊ ನಮ್ಮ ಮನೆಯವರಿದ್ದರೆ ರೆಗ್ಯುಲರಾಗಿ ಮುದ್ದೆ ಬೇಕೇ ಬೇಕು. ಇವತ್ತು ಹೇಳಿದ್ದೀನಿ, ನನಗೆ ಮುದ್ದೆ ಎಲ್ಲ ಮಾಡೋಕ್ಕಾಗಲ್ಲ, ಸಮಯ ಕ ತುಂಬ ಕಡಿಮೆ ಇದೆ, ರೈಸ್ ಬಾತ್ ಇದೆ, ಹಾಗೆ ಮೊಸರು ಎಲ್ಲ ಇದೆ, ಅದರಲ್ಲೇ ತಿನ್ಕೊಳ್ಳೋಣ ಅಂತ. ಸೊ ನಮ್ಮ ಮನೆಯವ್ರು ಏನಂತಾರೋ ಗೊತ್ತಿಲ್ಲ, ಅದಕ್ಕೆ ಮೊಟ್ಟೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಆದ ನಂತರ ಡಿಸೈಡ್ ಮಾಡಬೇಕು. ಹಾಗೆ ನಾನು ಪೂಜೆ ಆದಮೇಲೆ ಪ್ರತಿ ಶುಕ್ರವಾರ ಮತ್ತು ಸೋಮವಾರ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ. ಚೌಡೇಶ್ವರಿ ದೇವಸ್ಥಾನ ನಮ್ಮ ಮನೆ ಹಿಂದೆಯೇ ಇದೆ. ನನಗೆ ಇದೊಂದು ಅಭ್ಯಾಸ, ಪ್ರತಿ ಶುಕ್ರವಾರ ಸೋಮವಾರ ನಾನು ಯಾವಾಗಲೂ ನನ್ನ ಪೂಜೆ ಎಷ್ಟೊತ್ತಾರ ಆಗಲಿ ಪೂಜೆ ಆದ ಮನೇಲಿ ಪೂಜೆ ಮಾಡಿದ ಹಿಂದ್ಗಡೆನೇ ಹೋಗಿ ಅಲ್ಲಿಗೆ ಕೈ ಮುಗಿದು ಅಡ್ಬಿಟ್ಟು ಅಡ್ಬಿದ್ದು ಬರ್ತೀನಿ. ನನಗೊಂದು ನಂಬಿಕೆ, ಯಾವತ್ತಿದ್ರೂ ಪಕ್ಕದಲ್ಲಿರೋ ದೇವರು ನಮ್ಮನ್ನು ಕಾಯುತ್ತೆ ಅಂತ. ಸೊ ಹಾಗಾಗಿ ನಮ್ಮನ್ನು ಕಾಯ್ದಿದೆ ಕೂಡ ಹೌದು. ಇರೋದನ್ನು ಹೇಳ್ಕೊಬೇಕು. ನನಗೆ ತುಂಬ ನಂಬಿಕೆ ಇದೆ ದೇವ್ರ ಮೇಲೆ, ನನಗೆ ಯಾವಾಗಲೂ ರಕ್ಷಣೆ ಆಗಿರುತ್ತೆ ಅಂತ. ಹಾಗೇ ನಾನು ಊಟ ಮಾಡ್ತಾಯಿದ್ದೀವಿ ಈಗ. ನಮ್ಮ ಮನೆಯವ್ರಿಗೆ ಹೇಳಿದೆ ರೈಸ್ ಬಾತಿದೆ ಅಂತ. ಸೊ ಹಾಗಾಗಿ ಅವರು ಇವತ್ತೆಲ್ಲೋ ಅಪರೂಪಕ್ಕೆ ಸುಮ್ಮನಾಗಿದ್ದಾರೆ. ಹಾಗೆ ಮೊಟ್ಟೆ ಆಮ್ಲೆಟು, ಮಾವಿನ ಹಣ್ಣಿತ್ತು, ಮೊಸರಿತ್ತು. ಸೊ ಅದಕ್ಕೆ ಮ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಕೂಡ ಊಟ ಮಾಡ್ತೀನಿ. ಲೇಟಾಗಿ ಎರಡು ಎರಡೂವರೆ ಆಗೋಯ್ತಲೆ. ಸೊ ಟೈಮ್ ಆಯಿತು. ಸೊ ತೋಟದ ಹತ್ರದಿಂದ ಬಂದು ಹಿಂದೆಯೇ ಪೂಜೆ ಸ್ನಾನ ಎಲ್ಲ ಮಾಡಿದ್ರೆ ತುಂಬಾ ಸುಸ್ತಾಗ್ತಿತ್ತು. ಸೊ ಹಾಗಾಗಿ ಹಾಗೆ ಸ ನಾಳೆ ಟಿಫನ್ಗೆ ಇವತ್ತೇ ಇಡ್ಲಿಗೆ ಎಲ್ಲ ನೆನೆ ಹಾಕಿದ್ದೀನಿ. ನಾವು ನಾಳೆ ಟಿಫನ್ಗೆ ಇವತ್ತೇ ಯೋಚನೆ ಮಾಡಬೇಕು. ಸೊ ಮಕ್ಕಳಿಗೆ ಬೇಗ ಟಿಫನ್ ಮಾಡಬೇಕಲ್ಲ, ಹಾಗಾಗಿ ನಾನು ಕೂಡ ಊಟ ಮಾಡ್ತೀನಿ. ರೈಸ್ ಬಾತು ನನಗೂ ಕೂಡ. ಹಾಗೆ ಉಪ್ಪಿನಕಾಯಿ ಇತ್ತು. ನನಗೆ ಸ್ವಲ್ಪ ಲೋ ಬಿ ಪಿ ಜಾಸ್ತಿ ಇರೋದ್ರಿಂದ ನಾನು ಈ ಥರ ಏನಾದ್ರು ಆದರೆ ಈ ಉಪ್ಪಿನಕಾಯಿ ಎಲ್ಲ ಜಾಸ್ತಿ ತಿಂದ್ಬಿಡ್ತೀನಿ. ಆವಾಗ ಸ್ವಲ್ಪ ನನಗೆ ಬ್ಯಾಲೆನ್ಸ್ ಆಗುತ್ತೆ ಬಿ ಪಿ. ಅದು ಶುಗರು ಅಂದರೆ ಸಕ್ಕರೆ, ಹಾಗೆ ಮತ್ತು ನಾನು ಉಪ್ಪಿನಕಾಯಿ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ನನಗೆ ಬಿ ಪಿ ಎಲ್ಲ ಕಂಟ್ರೋಲ್ ಅಂದರೆ ಜಾಸ್ತಿ ಆಗುತ್ತೆ ಲೋ ಬಿ ಪಿ. ಸೊ ಹಾಗಾಗಿ ನಾವು ಇಬ್ಬರು ಕೂಡ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಕರೆಕ್ಟು ಎರಡು ಎರಡೂವರೆ ಆಗೋಯ್ತದೆ ಊಟ ಮಾಡೋ ಅಷ್ಟರೊಳಗಡೆ. ಸೊ ಊಟ ಊಟ ಸಮಯ. ನಮ್ಮನೆಯವರು ಬಿಸಿಲಲ್ಲಿ ಅರ್ಧ ಗಂಟೆ ಕೆಲಸ ಮಾಡಿರೋದಕ್ಕೆ ಸುಸ್ತಾಗಿ ಬಂದಿದ್ದಾರೆ. ಸೊ ಅವ್ರಿಗೆ ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಅವ್ರು ಮಾಡೋದೇ ಇಲ್ಲ. ಸೊ ನಾನು ಮಾಡೋ ಅಷ್ಟು ಕೆಲಸನೂ ಕೂಡ ಅವ್ರು ಮಾಡೋಲ್ಲ. ಆ ಋತು ಕೂಡ ಕ್ಲಾಸಿಂದ ಬಂದು ಕ್ಲಾಸಿಂದ ಬಂದು ಅವ್ನ ಕೆಲಸ ಅವ್ನು ಮಾಡ್ಕೊಳ್ತಾನೆ. ಶೂಸು ಹಾಗೆ ಸಾಕ್ಸ್ ಎಲ್ಲ ಒಂದು ಕಡೆ ಎತ್ತಿಟ್ಟು ಅವನು ನಾವು ಇರಲಿ ಇಲ್ದೇ ಇರಲಿ ಅದೊಂದು ಕೆಲಸ ಅವ್ನು ಮಾಡ್ತಾನೆ. ಯಾಕಂದರೆ ನಾನು ಹೇಳಿರ್ತೀನಿ ಮುಂಚೆನೇ, ನಿನ್ನ ನಿನ್ನ ಕೆಲಸ ನೀನು ಮಾಡ್ಕೊಬೇಕು ಅಂತ. ಈಗ ಬಂದು ಡ್ರೆಸ್ ಚೇಂಜ್ ಮಾಡಿ ಅವನು ವಾಶ್ರೂಮ್ಗೆ ಹೋಗಿ ಬ ಕಾಲೆಲ್ಲ ತೊಳ್ಕೊಂಡು ಬರ್ತಾನೆ. ಒಂದೊಂದು ದಿವಸ ನಾವೇನು ಇಲ್ಲ ಅಂದರೆ ಹಾಗೆ ಕೂತಿರ್ತಾನೆ. ಅದು ಒಂದೊಂದು ದಿವಸ ಉಫಿ ಮಾಡ್ತಾನೆ. ನಾವೇನಾದ್ರು ಇದ್ದರೆ ಬೈತಾರೆ ಅಂತ ಹೇಳಿ ಅವನು ಅವ್ನ ಕೆಲಸ ಮಾಡ್ಕೊಂಬರ್ತಾನೆ. ಈಗ ಈಗ ಅವನಿಗೂ ಏನಾದರೂ ಸಂಜೆ ಬಂದಾಗ ನಾನು ಪ್ರತಿ ದಿವಸ ಏನಾದರೂ ಒಂದು ಕೊಡ್ತೀನಿ. ಇಲ್ಲಾಂದರೆ ಅಡುಗೆ ಮಾಡಿದರೆ ಊಟನೇ ಹಾಕ್ಕೊಡ್ತೀನಿ, ಮಧ್ಯಾಹ್ನದ್ದು ಅನ್ನ ಸಾಂಬಾರು. ಇಲ್ಲ ಅಂದರೆ ಬೆಳಗ್ಗಿನ ಟಿಫನ್ ಮಾಡಿದರೆ ಅದನ್ನೇನಾದರೂ ಹಾಕ್ಕೊಡ್ತೀನಿ. ಇವತ್ತು ಮೊಟ್ಟೆ ಹಾಕ್ಕೊಟ್ಟೆ. ಸೊ ನಾವು ಕೂಡ ಮಧ್ಯಾಹ್ನ ಮೊಟ್ಟೆ ಮಾಡ್ಕೊಂಡಿದ್ವಲ್ಲ, ಸೊ ಹಾಗಾಗಿ ಅವನಿಗೂ ಕೂಡ ಎರಡು ಮೊಟ್ಟೆ ಎತ್ತಿಟ್ಟಿದ್ದೆ. ಅವನಿಗೆ ಮೊಟ್ಟೆ ಹಾಕ್ಕೊಡ್ತೀನಿ. ಈಗ ಹಾಲು ಮಾಡಿಕೊಡ್ತೀನಿ ಅವನಿಗೆ. ಪ್ಲಸ್ ಅವನಿಗೆ ಹಾಲು ಮಾಡಿಕೊಟ್ಟೆ, ನಾನು ಕಾಫಿ ಮಾಡ್ಕೊಂಡೆ. ಸ್ವಲ್ಪ ತಲೆನೋವಿತ್ತು, ಬಿಸಿಲಲ್ಲಿ ಬೇರೆ ಕೆಲಸ ಮಾಡಿದ್ವಲ್ಲ, ಸೊ ಹಾಗಾಗಿ ಎಸ್ ನಾವು ನಮ್ಮ ಚೈಲ್ಡ್ಹುಡ್ ನೆನಪಾಗುತ್ತೆ ಈ ಥರ ಕಾಫಿ ಪುರಿ ಹಾಕೊಂಡ್ರೆ. ನಮ್ಮ ಅಪ್ಪಾಜಿಯವರೆಲ್ಲ ಸಂತೆಗೆ ಹೋಗೋರು. ನಮಗೆ ಎರಡು ಸಂತೆ ಸಿಗೋದು, ಒಂದು ಜಾವಗಲ್ ಸಂತೆ, ಒಂದು ಹಳೆಬೀಡು ಸಂತೆ ಅಂತ. ಸೊ ಅಲ್ಲಿ ಏನು ಮಾಡೋರು ಅಂದರೆ ಪುರಿ ತಗೊಬರೋರು. ಪುರಿ ತಂದರೆ ನಮ್ಮಮ್ಮ ನಮ್ಮಪ್ಪ ಏನಾದರೂ ದೊಡ್ಡ ದೊಡ್ಡ ಲೋಟಕ್ಕೆ ನಮಗೆ ಕಾಫಿ ಹಾಕಿ ಈ ಥರ ಪುರಿ ಹಾಕಿ ಕೊಡೋರು. ನಾವು ಅದನ್ನೆಲ್ಲ ಒಂದು ಅರ್ಧ ಇಲ್ಲ ಅರ್ಧ ಗಂಟೆ ಒಂದು ಒಂದು ಐದಾರು ನಿಮಿಷ ನೆನೆಸ್ಕೊಂಡು ಚೆನ್ನಾಗಿ ಅದನ್ನ ತಿನ್ನೋವು ಕೂತ್ಕೊಂಡು ಯಾವಾಗಲೂ. ಒಂಥರ ನೆಂದ ಮೇಲೆ ತುಂಬ ಚೆನ್ನಾಗಾಗುತ್ತೆ ಕಾಫಿ ಜೊತೆ ಪುರಿ. ಒಂಥರ ನಾನು ನಮ್ಮಣ್ಣ ಆ ಥರ ಮಾಡೋವು.
ತುಂಬ ಚೆನ್ನಾಗಿರೋದು ಒಂಥರ ಮೆಮೊರೀಸು. ಈಗ ಅದು ನೆನಪಾಯಿತು. ಸೊ ಹಾಗಾಗಿ ನಾನು ಕೂಡ ಮನೇಲಿ ಪುರಿ ಇತ್ತಲ್ಲ, ಹಾಗಾಗಿ ಪುರಿ ಹಾಕ್ಕೊಂಡು ತಿಂತಾ ಇದ್ದೆ. ಸಂಜೆ ಊಟಕ್ಕೆ ಬಿಸಿ ಇದು ಸೊಪ್ಪಿನ ಸಾರು ಮಾಡೋಣ ಅಂತ ಹೊಲದಲ್ಲಿ ನಾನು ತೋಟಕ್ಕೆ ಹೋಗಿದ್ನಲ್ಲ, ಸೊಪ್ಪು ತೊಗೊಂಡು ಬಂದಿದ್ದೆ. ಸೊ ಹಾಗಾಗಿ ಹೊಲದ ಸೊಪ್ಪಿನ ಸಾರು ಮಾಡೋಣ, ಅದು ತುಂಬ ಚೆನ್ನಾಗಿರುತ್ತೆ ಸ ಇದು ಸಾಂಬಾರು, ಬೆರಕೆ ಸೊಪ್ಪಿನ ಸಾಂಬಾರು ಇವತ್ತು. ಹಾಗೆ ಋತು ಕೂಡ ಹೋಮ್ವರ್ಕ್ ಮುಗಿಸಿ ಅವನು ನಾನು ಡ್ರಾಯಿಂಗ್ ಮಾಡಬೇಕು ಅಂದ. ಸೊ ಅವ್ನಿಗೊಂಥರ ಇಂಟ್ರೆಸ್ಟು, ಮೊಬೈಲಲ್ಲಿ ಯಾವ್ದಾದ್ರು ಒಂಥರ ಡ್ರಾಯಿಂಗ್ಗಳು ನೋಡಿದ್ರೆ ಈ ಥರ, ಅದರಲ್ಲೂ ಈ ಥರ ಇವಾಗ ಟ್ರೆಂಡ್ ಡ್ರಾಯಿಂಗ್ಗಳು ನೋಡ್ತಿರ್ತಾನೆ ಅವಾಗವಾಗ, ಈ ಥರದ್ದೆಲ್ಲ ಮಾಡ್ತಾ ಇರ್ತಾನೆ. ಅವನಿಗೆ ಒಂದು ಸಲ ಎರಡು ಸಲ ಸ್ವಲ್ಪ ಹಾಳಾಗುತ್ತೆ, ಮೂರನೇ ಸಲ ಪರ್ಫೆಕ್ಟಾಗಿ ಮಾಡ್ತಾನೆ. ಡ್ರಾಯಿಂಗ್ ಒಂಥರ ಏನೋ ಇಂಟ್ರೆಸ್ಟ್ ಇದೆ. ಸೊ ಅಷ್ಟೇ ಸ್ಕೆಚ್ ಪೆನ್ಸು ಮತ್ತು ಪೇಂಟಿಂಗ್ಸ್ ಎಲ್ಲ ಭಾಳಷ್ಟು ಕೇಳ್ತಾನೆ. ಕಡಿಮೆ ಗಿಡ್ಮೇಲೆ ಅವ್ನು ಮಾಡಲ್ಲ, ಏನಾದರೂ ಒಂಚೂರು ಹಾಳಾಯ್ತು ಅಂದರೆ ಅದನ್ನು ಅರ್ಧೇ ಹಾಕ್ಬಿಡ್ತಾನೆ, ಆ ಥರದವನು. ಸೊ ಈಗ ಅವನು ಕೂಡ ಡ್ರಾಯಿಂಗ್ ಮಾಡ್ತಾ ಇದ್ದ. ನಾನು ಅಡುಗೆ ಎಲ್ಲ ಆಯಿತು, ಈಗ ಅವನಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅವನು ಡ್ರಾಯಿಂಗ್ ಮುಗಿಸಿದ್ಮೇಲೆ ನಾನು ಊಟಕ್ಕೆ ಬರ್ತೀನಿ ಅಂದ. ಸೊ ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರೆ ಸರಿಯಾಗುತ್ತೆ ಅಂತ. ನಾವು ಸಂಜೆ ಒನ್ ಟೈಮ್ ಮಾತ್ರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಇನ್ನು ಡೇ ಟೈಮಲ್ಲೆಲ್ಲ ಅವ್ರವ್ರ ಕೆಲಸ ಇರುತ್ತೆ. ಸೊ ಯಾವಾಗ ಬೇಕೋ ಅವಾಗ ಊಟ ಮಾಡಿಬಿಡ್ತೀವಿ. ಹಾಗೆ ಬಿಸಿ ಮುದ್ದೆ, ಸೊಪ್ಪಿನ ಸಾರು ಒಳ್ಳೆ ಟೇಸ್ಟಾಗಿರುತ್ತೆ. ಈಗ ಪ್ಯಾಟಿಂಗ್ ಮಾಡಿ ಈಗ ನೆಕ್ಸ್ಟು ಮುಂದಿನ ಕೆಲಸ ಎಲ್ರಿಗೂ ಊಟ ಕೊಡ್ತಾಯಿದ್ದೀನಿ. ನಾವು ಮುಂದಿನ ನಾವು ಊಟ ಮಾಡಾದಮೇಲೆ ನನ್ನ ಮುಂದಿನ ಕೆಲಸ. ಎಸ್, ಇನ್ನು ಮುಂದಿನ ನೆಕ್ಸ್ಟ್ ಡೇ ಲಾಗ್ನು ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ಸಾಟರ್ಡೆ, ಇವತ್ತು ಆ್ಯಕ್ಚುಲಿ ಯೋಗ ಡೇ. ಎಲ್ರಿಗೂ ಯೋಗ ದಿನದ ಶುಭಾಶಯಗಳು. ಎಸ್, ಅವನಿಗೆ ಯೋಗ ಇದ್ದಿದ್ದರಿಂದ ಸೆವೆನ್ ತರ್ಟಿಗೆಲ್ಲ ಕ್ಲಾಸಸ್ ಶುರುವಾಗಿತ್ತು. ಅಂದರೆ ಹೇಳಿದರು, ಮೆಸೇಜ್ ಮಾಡಿದರು ಕ್ಲಾಸಲ್ಲಿ. ಸೊ ಹಾಗಾಗಿ ನಾನು ಬೇಗ ಟಿಫನ್ ಮಾಡಬೇಕು. ಇವತ್ತು ಪಡ್ಡುಗೆ ತರಕಾರಿ ಆಗಲಿ ಏನೂ ಹಾಕಿಲ್ಲ, ಪ್ಲೈನ್ ಪಡ್ಡು ಮಾಡಿಕೊಡ್ತಾಯಿದ್ದೀನಿ, ಲೇಟಾಗಿ ಹೋಗುತ್ತೆ ಅಂತ. ಸೊ ಅವನಿಗೆ ಇವತ್ತು ಕ್ಲಾಸಲ್ಲಿ ಊಟ ಕೊಡ್ತೀವಿ ಅಂತ ಹೇಳಿದರು ಅವರು. ಈ ಥರದ ಫಂಕ್ಷ ಯೋಗ ಡೇಯಲ್ಲಿ ಪ್ರತಿ ವರ್ಷ ಊಟ ಕೊಡ್ತಾರೆ. ಸೊ ಅವ್ರದ್ದು ನಡೆಸ್ಕೊಂಬಂದಿದ್ದಾರೆ. ಆ ಥರ ಸೆಲೆಬ್ರೇಷನ್ ತುಂಬ ಚೆನ್ನಾಗಿರುತ್ತೆ ಅವ್ರ ಕ್ಲಾಸಲ್ಲಿ. ಸೊ ಹಾಗಾಗಿ ಇವತ್ತು ಅವನಿಗೆ ಲಂಚ್ ಪ್ಯಾಕ್ ಮಾಡ್ತಾಯಿಲ್ಲ. ಸೊ ಮನೇಲಿ ಮಾತ್ರ ಅವನಿಗೆ ಟಿಫನ್ನು ಕೊಡ್ತಾಯಿರೋದು. ಹಾಗೆ ಅವನು ರೆಡಿ ಆಗ್ತಾಯಿದ್ದ. ನೈಟ್ ಹಿಂದಿನ ದಿವಸನೇ ಯೋಗ ಮ್ಯಾಟ್ಸು ಎಲ್ಲ ಅವ್ನು ರೆಡಿ ಮಾಡಿ ಇಟ್ಕೊಂಡಿದ್ದ, ಯೋಗಕ್ಕೆ ಸೇರಿದ್ದ ಅವನು. ಸೊ ಹಾಗಾಗಿ ಅಂದರೆ ಕ್ಲಾಸ್ ವೈಸಲ್ಲಿ ಮಾಡಿಸ್ತಾರೆ, ಅಂದರೆ ಸಪ್ರೇಟ್ ಎಲ್ಲ ಮಕ್ಳಿಗೂ ಕೂರಿಸ್ಕೊಂಡು ಕ್ಲಾಸ್ ವೈಸಲ್ಲಿ ಮಾಡಿಸ್ತಾರೆ, ಅಂದರೆ ಫೀಲ್ಡಲ್ಲಿ ಮಾಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಯೋಗನೂ ಕೂಡ. ಹೀಗೆ ಅವನಿಗೆ ಪಡ್ಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಟಿಫನ್ ಮಾಡಿಸಿ ಅವನನ್ನು ಕಳಿಸ್ಬೇಕು. ಯೋಗ ಅಂತ ಬಂದರೆ ನಿಜವಾಗ್ಲೂ ನಮ್ಮ ಒಂದು ದೇಹಕ್ಕೆ ಒಂದು ಅದ್ಭುತವಾದ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಲೈಫ್ ಸ್ಟೈಲು ಭಾಳಷ್ಟು ಸ್ಪೀಡಲ್ಲಿ ಓಡ್ತಾ ಇದೆ, ಅಷ್ಟೇ ಸ್ಪೀಡಲ್ಲಿ ನಮ್ಮ ಆರೋಗ್ಯ ಕೂಡ ಹಾಳಾಗ್ತಿದೆ. ಸೊ ದೈನಂದಿನ ಒಂದು ಜೀವನದಲ್ಲಿ ಯೋಗನ ಅಳವಡಿಸ್ಕೊಳ್ಳಿ. ಆದಷ್ಟು ನಮ್ಮ ದೇಹನ ಫ್ಲೆಕ್ಸಿಬಲ್ ಆಗಿ ಇಟ್ಕೋಬೇಕು. ನಾವು ಎಷ್ಟು ದೇಹನ ನಾವು ಫ್ಲೆಕ್ಸಿಬಲ್ ಆಗಿ ಇಟ್ಕೊಂಡು ಯೋಗನ ಅಳವಡಿಸ್ಕೊತೀವೋ ಅಷ್ಟು ಆಯಸ್ಸು ವೃದ್ಧಿಯಾಗುತ್ತೆ. ನಿಜವಾಗ್ಲೂ ಯೋಗದಿಂದ ಇದು ಭಾಳಷ್ಟು ಅಡ್ವಾಂಟೇಜ್ ಇದೆ. ಎಷ್ಟೋ ಜನ ಈಗ ನಲ್ವತ್ತು ವರ್ಷನೇ ಆಗಿರಲ್ಲ, ಕೈ ಕಾಲು ನೋವು, ಬೆನ್ನು ನೋವು, ಕಾಲು ನೋವು, ಅಲ್ಲಿ ಇಲ್ಲಿ ಏನೇನೋ ನೋವುಗಳು ಕಾಣಿಸ್ಕೊತಾ ಇದೆ. ಸೊ ಅದೆಲ್ಲ ಒಂಥರ ಸರ್ವರೋಗಕ್ಕೂ ರಾಮಬಾಣ ಅಂತಾರಲ್ಲ ಯೋಗ. ಸೊ ಆದಷ್ಟು ನೀವು ಯೋಗನ ಅಳವಡಿಸ್ಕೊಳ್ಳಿ. ಯೋಗದಿಂದ ಭಾಳಷ್ಟು ರೋಗ ಮುಕ್ತರಾಗ್ತೀರಾ ಅಂತ ಹೇಳ್ತಾ ನನ್ನ ಮಗನೂ ಕೂಡ ರೆಡಿಯಾಗಿ ನಿಂತ್ಕೊಂಡಿದ್ದಾನೆ ವೆಹಿಕಲ್ಗೋಸ್ಕರ, ಅಂದರೆ ಸ್ಕೂಲ್ ಬಸ್ಗೋಸ್ಕರ ಕಾಯ್ತಾ ಇದ್ದಾನೆ. ಎಸ್, ಈಗ ಸ್ಕೂಲ್ ಬಸ್ ಕೂಡ ಬಂತು, ಅವನನ್ನು ಕರ್ಕೊಂಡು ಹೋಗ್ತಾ ಇದೆ. ನಾನು ಯೋಗಕ್ಕೆ ಇನ್ನೊಂದೆರಡು ಮಾತು ಹೇಳ್ತೀನಿ. ಯಾಕಂದರೆ ಯೋಗದಿಂದ ಎಷ್ಟೋ ಜನ ಕೈಕಾಲು ನೋವು ಅನ್ನೋರೆಲ್ಲ ಭಾಳಷ್ಟು ಜನ ಇಲ್ಲ ನಮಗೆ ರಿಲೀಫ್ ಆಗಿದೆ ಅಂತ ಹೇಳೋರು ಇದ್ದಾರೆ. ಸೊ ಇದೊಂದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು ನಮಗೆ. ಆದಷ್ಟು ಬ ಯಾವ ಟೈಮಲ್ಲಾದರೂ ಮಾಡಿ, ಇದೇ ಟೈಮಲ್ಲಿ ಮಾಡಬೇಕು ಅದೇ ಟೈಮಲ್ಲಿ ಮಾಡಬೇಕು ಅಂತೇನಿಲ್ಲ. ಒಂದು ಫೈವ್ ಮಿನಿಟ್ಸು ಯೋಗನ ನೀವು ಅಳವಡಿಸ್ಕೊಳ್ಳಿ. ವಾಕ್ ಮಾಡೋದ್ರಿಂದ ಹಿಡಿದು, ಹಾಗೆ ನಮ್ಮ ದೇಹನ ಬೆಂಡ್ ಮಾಡೋದ್ರಿಂದ ಹಿಡಿದು ಚಿಕ್ಕವರಿಂದ ದೊಡ್ಡವರೆಗೂ ಕೂಡ ಯೋಗ ತುಂಬಾ ಉಪ ಯೂಸ್ಫುಲ್ಲು. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ನೋಡ್ತಾ ಇದ್ದೆ, ಏನಿರ್ಬೋದು ಅಂತ ನಾನು ಒಂದು ಸಲ ಟ್ರಯಲ್ ಮಾಡೋಣ ಅಂತ ಮಾಡಿದೆ. ತುಂಬಾ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ. ನಮಗೆ ಟ್ರಯಲ್ ಮಾಡಿದ ಮೇಲೆ ಗೊತ್ತಾಗೋದು ಈ ಥರದ್ದೆಲ್ಲ ಅನುಭವಗಳು. ಸೊ ನಾನು ಫೋನ್ನ ಆನ್ ಮಾಡಿ ಟಾರ್ಚ್ ಹಾಕಿ, ಆ ಟಾರ್ಚ್ ಮೇಲೆ ನೀರು ಗ್ಲಾಸ್ನ, ಅಂದರೆ ಯಾವ್ದಾದ್ರು ಗಾಜಿನ ಲೋಟ ಅಥವಾ ಪ್ಲಾಸ್ಟಿಕ್ ಲೋಟ ಆದರೂ ನಡೆಯುತ್ತೆ. ನಾವು ನೀರು ಕುಡಿತೀವಲ್ಲ ಯೂಸ್ ಆ್ಯಂಡ್ ಥ್ರೋ ಲೋಟ, ಅದಕ್ಕಾದರೂ ಆಗುತ್ತೆ. ಸೊ ಅದಕ್ಕೆ ನೀರು ತುಂಬಿ ನಾವು ಆಗ ಒಂಥರ ಲೈಟ್ಸ್ ಬರುತ್ತಲ್ಲ, ಆ ಲೈಟ್ಸ್ ಮೇಲೆ ಅದು ಲೋಟ ಇಟ್ಟು ಸೊ ಅದಕ್ಕೆ ಒಂದು ಸ್ವಲ್ಪ ಹಳದಿ ಹಾಕಿದೆ. ಸೊ ಒಂಥರ ಏನೋ ಡಿಫ್ರೆಂಟಾಗಿ ಫೀಲ್ ಆಯಿತು, ತುಂಬ ಚೆನ್ನಾಗಿತ್ತು. ಋತು ತುಂಬ ಇಷ್ಟಪಟ್ಟ, ಎಷ್ಟೊಂದು ಚೆನ್ನಾಗಿ ಆಗುತ್ತೆ ಅಂತ. ಸೊ ಚೆನ್ನಾಗಿತ್ತು, ಒಂಥರ ಯುನೀಕ್ ಆಗಿತ್ತು. ಗೈಸ್, ನಾನು ಕೂಡ ಟ್ರಯಲ್ ಮಾಡಿದೆ, ನನಗೂ ತುಂಬ ಇಷ್ಟ ಆಯಿತು. ನೀವು ಒಮ್ಮೆ ಟ್ರಯಲ್ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.